ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ಸೊ naveen ಅವರು ಸಾಕಷ್ಟು ವಿಡಿಯೋಗಳು ಅವರು ಮಾಡಿದ್ದೀವಿ, ಸಾಕಷ್ಟು ಪರಿಹಾರಗಳು ಕೊಟ್ಟಿದ್ದಾರೆ. ಸೊ ಒಂದು ಸ್ಪೆಷಲ್ ವಿಡಿಯೋ, ಯಾಕಂದರೆ ಒಂದು ಗಿಫ್ಟ್ ಕಳಿಸಿದ್ದಾರೆ ನಮಗೆ ಒಬ್ಬರು, ಅವ್ರ ಬಗ್ಗೆ ತಿಳಿಸ್ಕೊಡ್ತಾರೆ naveen ಅವರು. naveen ಅವರೇ ತಿಳಿಸಿ, ಇವರು ಯಾರು ಮತ್ತು ಗಿಫ್ಟ್ ಏನಕ್ಕೆ ಬಂದೈತೆ?
ಇದು ಇವರು ಲಾಸ್ಟ್ ವೀಡಿಯೋದಲ್ಲಿ ನಾವು ಗಂಡ ಹೆಂಡ್ತಿದ್ದು ಮಾಡಿದ್ದೋಣ, ನೀವು ಮಾಡಿದ್ರಲ್ಲ ಆ ವಿಡಿಯೋ ನೋಡಿ ಅವ್ರಿಗೂ ಅದೇ ಥರ ಪ್ರಾಬ್ಲಮ್ ಇತ್ತು.
ಹ್ಞೂ
ಮಕ್ಕಳಾಗಿಲ್ಲ ಅಂದ್ಬಿಟ್ಟು ಗಂಡ ಬಿಟ್ಟಿದ್ದು ಇವ್ರನ್ನ ಅಲ್ಲೇ ಮೂರು ವರ್ಷದಿಂದ.
ಹ್ಞೂ
ಇವರು ಬೇರೆ ಕಡೆ ಎಷ್ಟೋ ಜನ ಕಡೆ ಹೋಗಿದ್ದಾರೆ, ಎಲ್ಲೂ ಕ್ಲಿಯರ್ ಆಗಲಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಹೆಂಗಾಗಿದೆ ಅಂದರೆ ಅವ್ರಿಗೆ ಇಬ್ಬರೂ ಕಂಡ್ರೂ ಆಗಲ್ಲ, ಆ ಥರ ಅವರ ಅತ್ತೆನೇ ಮಾಡಿರೋದು.
ಹ್ಞೂ
ಬೇರೆ ಹುಡುಗಿ ಸವಾಸನೂ ಇತ್ತು ಅವ್ರಿಗೆ.
ಓಕೆ.
ಅದರಿಂದ ಏನು ಮಾಡಿದರು, ನಮ್ಮ ಎಪಿಸೋಡ್ ನೋಡಿಬಿಟ್ಟು ಇವ್ರು ಕಾಲ್ ಮಾಡೋರು ನಮಗೆ.
ಹ್ಞೂ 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 ಹ್ಞೂ
ಫೋನಲ್ಲಿ ಅಷ್ಟೇ ಮಾತಾಡಿದವರು. ನಾನು ಡೀಟೇಲ್ಸ್ ಎಲ್ಲ ಕೇಳಿದೆ, ಹಿಂಗೆ ಹಿಂಗೈತೆ ಮ್ಯಾಟ್ರು ಅಂತ ಎಲ್ಲ ಹೇಳಿದ್ರು ಅವರು. ಹಾಗಾಗಿ ನಾನು ಅವ್ರಿಗೆ ರೆಡಿ ಮಾಡಿಕೊಟ್ರೆ ಕರೆಕ್ಟಾಗಿ ಹದಿನೈದು ದಿವಸಕ್ಕೆ ಅವ್ರಿಗೆ ರಿಸಲ್ಟ್ ಬಂತಣ್ಣ.
ಹ್ಞೂ ಹದಿನೈದು ದಿನಕ್ಕೆ?
ಹದಿನೈದು ದಿವಸಕ್ಕೇ.
ಸೂಪರ್. ಯಾವ ಥರ ರಿಸಲ್ಟ್?
ಅದು ಅವರು ಬೇರೆ ಹುಡುಗಿ ಸವಾಸ ಮಾಡಿದ್ದು, ಅವ್ರನ್ನ ಬಿಟ್ಟು ಅವ್ರವ್ರಿಗೆ ಜಗಳ ಆಗಿ ಅವರು ದೂರಮಾಗಿ ಇವಾಗೇನು ಇವರು ಹೆಂಡ್ತಿ ಇದ್ದಾರಲ್ವಾ, ಇವರು ಇವ್ರ ಜೊತೆ ಮೊದಲು ಹೆಂಗಿದ್ರು ಲವ್ ಲವ್ ಪ್ರೀತಿ ಮಾಡ್ಕೊಂಡು ಅದೇ ಥರ ಕಂಟಿನ್ಯೂ ಆಗಿದೆ.
ಹ್ಞೂ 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 ಮತ್ತು ವಾಪಸ್ ಬಂದಿದ್ದಾರೆ.
ವಾಪಸ್ಸು ಬಂದಿದ್ದಾರೆ, ಅವರು ಹೋಗ್ಬಿಟ್ರು. ಅವರು ಅವರು ಹುಡುಗಿ ಇನ್ನೊಬ್ರು ಇದ್ರಲ್ಲ ಅವ್ರ ಯಜಮಾನ್ರ ಜೊತೆ, ಅವರು ಹೋಗ್ಬಿಟ್ರು.
ಹಾಂ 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 ತೀರೋಗ್ಬಿಟ್ರು.
ಅವರು ಇಬ್ಬರು ಜಗಳ ಆಡ್ಕೊಂಡು ಹೋಗ್ಬಿಟ್ರು. ಅದೇ ಥರನೇ ನಾವು ಕ್ರಿಯೇಟ್ ಮಾಡಿದ್ದು.
ತೀ ಅಂದರೆ ತೀರೋಗಿದ್ದ ಇಲ್ಲ ಇವ್ರನ್ನ ಬಿಟ್ಟು ಆಚೆ ಹೋಗಿದ್ದ?
ನಾವು ಇವ್ರ ಜೊತೆಲೇ ಇದ್ಕೊಂಡು ಬೇರೆ ಹುಡುಗಿ ಸಹವಾಸ ಇತ್ತು ಅವ್ರಿಗೆ.
ಹಾಂ ಹಾಂ ಹಾಂ
ಇದರಿಂದ ಏನಾಯ್ತದೆ, ಇವ್ರಿಗೆ ಇವ್ರು ಏನೇ ಅವ್ರಿಗೆ ಸಹಾಯ ಮಾಡಿದ್ರು ಎಂತಿ ಥರ ನೋಡ್ಕೊಂಡ್ರು ಅವರು ಕೇರ್ ಮಾಡ್ತಿರ್ಲಿಲ್ಲ, ಅವ್ರನ್ನ ಪ್ರೀತಿ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ದೇವಸ್ಥಾನ ಅದು ಎಲ್ಲರ ಥರನೂ ಹೋಗ್ಬಿಟ್ಟಿದ್ದಾರೆ. ಇವರು ಒಂದು ಮಿನಿಮಮ್ ಇಲ್ಲ ಅಂದ್ರೂ ಒಂದು ಐದು ಹತ್ತು ಲಕ್ಷ ಖರ್ಚು ಮಾಡಿದ್ದಾರೆ ಇದಕ್ಕೋಸ್ಕರನೇ.
ಹ್ಞೂ ಸುಮಾರು ಖರ್ಚು ಮಾಡಿದ್ದಾರೆ,
ಸುಮ್ಮನೆ ಖರ್ಚು ಮಾಡಿದ್ದಾರೆ, ಫುಲ್ ವೀಕ್ ಆಗಿಬಿಟ್ಟಿದ್ದಾರೆ ನೋಡಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಎಪಿಸೋಡ್ ನೋಡಿಬಿಟ್ಟು ಫೋನ್ ಮಾಡಿದ್ರು, ಈ ಥರ ಮ್ಯಾಟ್ರು ಅಂದರೆ ನಾನು ಆಯಿತು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಆವಾಗ ಬರೀ ಎಲ್ಲ ಫೋನಲ್ಲೇ ಅವ್ರು ನಾನು ಹೇಳಿದ ಡೀಟೇಲ್ಸ್ ಎಲ್ಲ ಕಳಿಸಿರು.
ಹ್ಞೂ ಹ್ಞೂ
ಒಂದು ದಿವಸ ನಾವು ಹತ್ರ ಕರ್ಸ್ಕೊಂಡೆ, ಹತ್ರ ಕರ್ಸ್ಕೊಂಡು ಅವ್ರಿಗೆ ಒಂದು ಸ್ವಲ್ಪ ಐಟಮ್ ಕೊಟ್ಟೆ, ಏನು ಕೊಡಬೇಕು ಅದು ಕೊಟ್ಟೆ.
ಹ್ಞೂ
ಇದನ್ನು ಮಾಡಿ ನಾನೆಲ್ಲ ಕೆಲಸ ಮಾಡಿದ್ದೀನಿ, ನೀವು ಹೇಳ್ಬೇಕು ನಂಗೆ ರಿಸಲ್ಟು ಅಂತ ಹೇಳಿದೆ.
ಹ್ಞೂ ಹ್ಞೂ
ಹೇಳ್ದಕ್ಕೆ ಅವ್ರು ಈಸ್ಕೊಂಡು ಹೋಗಿ ಹಂಡ್ರೆಡ್ ಪರ್ಸೆಂಟ್ ಮೂರು ದಿನಕ್ಕೆ ಅದ್ರ ಪ್ರಭಾವ ಶುರುವಾಯಿತು.
ಹ್ಞೂ
ನಾವಿಲ್ಲಿ ತಕ್ಷಣ ಪೂಜೆ ಮಾಡಿ ಎರಡು ಅಮಾಸೆ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದೆ. ಪೂಜೆ ಮಾಡಿದ ತಕ್ಷಣವೇ ಅವ್ರಿಗಲ್ಲಿ ಜಗಳ ಹತ್ಕೊಂಡು ಶುರುವಾಯಿತು.
ಹ್ಞೂ ಸೊ ಅಲ್ಲಿ ಅವರೇನು ಬೇರೆ ಕಡೆ ಇತ್ತು, ಅದು ಸಂಬಂಧ ಕಿತ್ತೋಯ್ತು.
ಅವ್ರು ಬೇರೆ ಏನು ಹುಡುಗಿ ಇದ್ರಲ್ಲ, ಅವರು ಆಫೀಸಲ್ಲಿ ಕೆಲಸ ಮಾಡೋವಂಥದ್ದು, ಅವ್ರಿಗೂ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಕಿತ್ತೋಯ್ತು.
ಹ್ಞೂ
ಅಲ್ಲಿ ಕಿತ್ತೋದಾಗ ಇವರೇನು ಏನು ಮಾಡಿದ್ರು, ಇವ್ರ ಕಡೆಗೆ ಬರೋಕ್ಕೆ ಶುರುವಾದರು.
ಹ್ಞೂ
ಪ್ರೀತಿಯಿಂದ ಮಾತಾಡಿ. ಇವ್ರಿಗೆ ನಾನು ಹೇಳಿದೆ, ಹಳೇದು ಯಾವುದೂ ನೀವು ಅವ್ರಿಗೆ ರಿಪೀಟ್ ಮಾಡೋಕೆ ಹೋಗಬೇಡಿ, ಬೈಯೋಕೆ ಹೋಗಬೇಡಿ, ಯಾವುದನ್ನು ಜಗಳ ಆಡೋಕೆ ಹೋಗಬೇಡಿ, ನೀಟಾಗಿ ಪ್ರೀತಿಯಿಂದ ಮಾತಾಡಿಸಿ ಅಂತ ಹೇಳಿದ್ದೆ ಅವ್ರಿಗೆ.
ಹ್ಞೂ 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 ಹ್ಞೂ
ಇವರು ಅದೇ ಥರ ಫಾಲೋ ಮಾಡಿದ್ದೆ ಕಂಪ್ಲೀಟಾಗಿ. ಇವಾಗ ಹಳೇದ್ರಲ್ಲಿ ಹಿಂಗೆ ಲವ್ ಮಾಡ್ತಿದ್ರು ಅದೇ ಥರ ಲವ್ ಮಾಡ್ತಾಯಿದ್ದಾರೆ. ಅದಕ್ಕೆ ಅವ್ರ ರಿಸಲ್ಟ್ ಬಂದಿತ್ತು. ಖುಷಿಯಾಗಿ ಬಂದು ನಮ್ಮನ್ನು ಭೇಟಿ ಮಾಡಿ ನಮಗೊಂದು ಸ್ವಲ್ಪ ಗಿಫ್ಟ್ ಕೊಟ್ಟಿದ್ದು.
ಹ್ಞೂ
ಅದು ಅಲ್ಲಿ ಮನೇಲೇ ಇಟ್ಬಂದು ನಿಮಗೆ ಅಂತ ಗಿಫ್ಟ್ ಕೊಟ್ಟಿರೋ ಅವ್ರಿಗೆ ಹೇಳಿದ್ದೆ ನಾನು, ಫೋನಲ್ಲಿ ಮಾತಾಡಿ ಅನುಕೂಲ ಆಗಿದೆಯಲ್ಲ ಅಂತ.
ಹ್ಞೂ ಹ್ಞೂ
ಅವರೇನೋ ನಾವೆಲ್ಲ ಮಾತಾಡೋಕ್ಕಾಗಲ್ಲ ಸರ್ ಹಂಗೆ ಹಿಂಗೆ ಅಂತ ಏನೋ ಹೇಳಿದ್ರು. ಅದಕ್ಕೆ ನಿಮಗೋಸ್ಕರ ಗಿಫ್ಟ್ ಕಳಿಸಿದ್ರೆ ಅದಕ್ಕೆ ತಂದು ಕೊಟ್ಟಿದ್ದೀನಿ ನಿಮಗೆ.
ಸೊ ಅದನ್ನೀಗ ಓಪನ್ ಮಾಡಿ ಚೆಕ್ ಮಾಡೋಣ ಏನು ಅವರು ಅದನ್ನು ಕಳಿಸಿದ್ದಾರೆ.
ಓಪನ್ ಮಾಡಿ ನೋಡೋಣ. ಹಾಂ, ಅರವಿಂದ್ ಅಣ್ಣವ್ರಿಗೆ ಕೊಡಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದಕ್ಕೆ ತಗೊಂಡು ನಿಮ್ಮ ತಂಗಿ ಥರ
ಹ್ಞೂ
ಕಳಿಸಿದ್ದಾರೆ, ನೋಡಿ ಏನು ಕಳಿಸಿದ್ದಾರೆ ಅಂತ. ನಿಮ್ಮ ಚಾನಲ್ ನೋಡಿ ಅಣ್ಣ ತುಂಬ ಅವ್ರಿಗೆ ಇಷ್ಟ ಆಗಿದೆ.
ಹ್ಞೂ ಹ್ಞೂ
ನೀವು ಒಳ್ಳೊಳ್ಳೆ ಎಪಿಸೋಡ್ಗಳು ಮಾಡ್ತೀರಾ, ನಮ್ಮಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ಗಿಫ್ಟು ಮಾತಾಡಿ ಅಂದಿದ್ದಕ್ಕೆ ಮಾತಾಡೋಕ್ಕಾಗಲ್ಲ, ನಮ್ಮ ಕಡೆಯಿಂದ ಅವ್ರಿಗೆ ಕೃತಜ್ಞತೆ ಹೇಳಿದ್ವಿ ಅಂತ ಹೇಳ್ಬಿಟ್ಟು ಈ ಗಿಫ್ಟ್ ಕಳಿಸಿದ್ದಾರೆ ಅವರು.
ಹ್ಞೂ
ಪೂಜಾ ಅಂದ್ಬಿಟ್ಟು ಅವ್ರ ಹೆಸರು.
ಸೊ ಅವ್ರ ಹೆಸರು ಹಾಕಿದ್ದಾರೆ, ಬೆಂಗಳೂರವರು ಪೂಜಾ ಅಂತ.
ಹಾಂ, ಪೂಜಾ ಅಂತ ಹೇಳಿ. ಹ್ಞೂ, ಅವ್ರು ಇರೋದು ನಾಗರಬಾವಿಲಿ.
ಹ್ಞೂ
ಅಡ್ರೆಸ್ ಏನು ಹೇಳಿಬಿಟ್ರಿ ಏನು ಅಂತ ಹೇಳಿದ್ರು, ನಾನು ಹೇಳಿಬಿಟ್ಟಿದ್ದೀನಿ. ಕವರ್ ತೆಗೆದ್ಬಿಡಿ, ಒಳಗಡೆ ಹಾಕ್ಬಿಡಿ, ಏನಾದ್ರು ಐಟಮ್ ಡ್ಯಾಮೇಜ್ ಚಾಕ್ ಕೆಳಗಡೆ ಇಟ್ಬಿಡಿ ಅಣ್ಣ. ಅವ್ರ ಪ್ರೀತಿಯಿಂದ ನಿಮ್ಗೆ ಕಳಿಸಿದ್ದಾರೆ, ನೋಡಿ ಏನಿದೆ ಅಂತ.
ಸೊ ನೀಟಾಗಿ ಪ್ಯಾಕಿಂಗ್ ಮಾಡವ್ರೆ.
ಹ್ಞೂ, ganesha ನಿಮಗೆ ganesha ಕೊಟ್ಟಿದ್ದಾರಣ್ಣ, ನಮಗೆ ಆಂಜನೇಯ ಸ್ವಾಮಿ ಕೊಟ್ಟಿದ್ದರು.
ಹೌದಾ?
ನೋಡಿ ಚೆನ್ನಾಗಿದೆ ganesha,
ಸೂಪರ್.
ಸಕ್ಕತ್ತಾಗಿರೋದೇ ಕೊಟ್ಟಿದ್ದಾರೆ. ಯಾವುದೇ ಕೆಲಸ ವಿಘ್ನ ಆಗಲಿ ಅಂತ ಕಳಿಸಿರ್ಬೇಕು.
ಹಾಂ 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 ತುಂಬ ಸೊ ಪೂಜೆ ಅಲ್ವಾ?
ಅವ್ರಿಗೊಂದು ವಿಶ್ ಮಾಡಿಬಿಡಿ ಅಣ್ಣ, ರೂಪ ಅನ್ನೋರಿಗೆ. ಹಾಂ, ಪೂಜಾ ಪೂಜಾ ಸಾರಿ ಪೂಜಾ ಅನ್ನೋರಿಗೆ
ಸೊ ಪೂಜಾ ಅನ್ನೋರು ಬೆಂಗಳೂರಿಂದ ಅವರು ನಮಗೆ ಒಂದು ganesha ಅಂತ ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ganesha.
ganesha ಕಳಿಸಿದ್ದಾರೆ. ಚೆನ್ನಾಗಿದೆ,
ಸೊ ಇವರನ್ನು ಕಳಿಸ್ಕೊಟ್ಟಿದ್ದಾರೆ.
ಕಾಲ ಮೇಲೆ ಕಾಲು ಹಾಕೊಂಡು ಕುಂತಿದ್ದಾರೆ.
ಇದೊಂದು ಉಡುಗೊರೆ ನಮಗೆ, ಫಸ್ಟ್ ಟೈಮ್ ಒಬ್ಬರು ಕಳಿಸಿರೋದು. ಸೊ ಗಣೇಶನ ಆಶೀರ್ವಾದ ಯಾವಾಗಲೂ ಅವ್ರ ಮೇಲೆ ಇರಲಿ, ಪೂಜಾ ಅವರ ಕುಟುಂಬ.
ಯಾವುದೇ ವಿಘ್ನ ಬರಲಿ, ವಿಘ್ನ ಬರ್ದಂಗೆ ನಿಮ್ಮ ಕಾರ್ಯ sucsess ಆಗಲಿ, ಅವ್ರಿಗೆ ಇದೇ ಥರ ನೊಂದೋರಿಗೆ ನಿಮ್ಮ ಚಾನಲ್ ಕಡೆಯಿಂದ ಒಳ್ಳೇದಾಗಲಿ ಅಂತ ಗಣೇಶನ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ ಸೊ ಇದೊಂದು ಅವ್ರಿಗೆ ಬ್ಲೆಸ್ಸಿಂಗ್ ಗಣೇಶಂದು ಸಿಗಬೇಕು, ಮತ್ತು ನಮ್ಮ ಜನಗಳದ್ದು ನಮ್ಮ ವೀಕ್ಷಕರದ್ದು ಸಿಗಲಿ, ಅವ್ರ ಕುಟುಂಬ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಆರೋಗ್ಯವಾಗಿರಲಿ.
ಹ್ಞೂ ಅವ್ರ ಮತ್ತೆ ಯಾರು ಬರ್ದಂಗಿರಲಿ ಅಣ್ಣ ಅವ್ರಿಗೆ ಮಧ್ಯದಲ್ಲಿ.
ಸೊ ಅಷ್ಟು ನಾವು ಹೇಳಕ್ಕೆ ಬಯಸ್ತೀವಿ. ಸೊ thanks ಪೂಜೆ ಅವರೇ, ಇದೊಂದು ವಿಡಿಯೋ ನಾವು ಒಂದು ಗಿಫ್ಟ್ಗೋಸ್ಕರ ಮಾಡಿದ್ದು, ಮತ್ತು ಅದು ತುಂಬ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು.
ಹ್ಞೂ
ಸೊ ಒಂದು ಸಂತೋಷ, ಇದೊಂದು ವಿಚಾರ ನಮ್ಮ ವೀಕ್ಷಕರ ಮುಂದೆ ನಾನು ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇನ್ನೂ ಬೇರೆ ವಿಡಿಯೋಗಳನ್ನ ಮಾತಾಡ್ಸೋದೈತೆ naveen ಅವ್ರ ಹತ್ರ. ಸೊ naveen ಅವರೇ, ಈಗ ಇವ್ರದ್ದು ಸಮಸ್ಯೆನ ಸಿಂಪಲಾಗಿ ನೀವು ಒಂದು
ಅಣ್ಣ ಇದೇನು ನಮ್ಗೆ ಕಷ್ಟ ಆಗಲಿಲ್ಲ ಅಣ್ಣ.
ಹಾಂ ಯಾವ ಥರ ಮಾಡಿದ್ರಿ ಪರಿಹಾರ?
ಅಣ್ಣ ಇವ್ರಿಗೆ ಪರಿಹಾರ ಬಂದು ಪರಸ್ತ್ರೀ ಉಚ್ಚಾಟನೆ, ಪರಸ್ತ್ರೀ ಉಚ್ಚಾಟನೆ ಮಾಡಿ ಇವ್ರದ್ದು ಇವ್ರ ಕ ಇವ್ರ ಈ ಲೈಫಲ್ಲಿ ಏನು ಸಿಗಬೇಕು, ಇವ್ರ ಲೈಫಲ್ಲಿ ಏನಿದೆ ಇವಾಗಿನ ಜ ಇವ್ರ ಯಜಮಾನ್ರಾಗಿ ಯಾರು ಉಳ್ಕೊಂಡಿದ್ದೆ ಅವರೇ ಉಳ್ಕೊಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ
ಮಧ್ಯದಲ್ಲಿ ಇವಾಗ ಅಟ್ರಾಕ್ಷನ್ ಇವಾಗ ಎಲ್ಲರೂ ಚೆನ್ನಾಗಿ ಕಾಣ್ತಾರೆ ಅಂದ್ಬಿಟ್ಟು ಆ ಕಡೆಗೆ ಹೋಗ್ಬಿಟ್ರೆ ಕಟ್ಕೊಂಡಿದ್ದ ಕಟ್ಕೊಂಡು ಇರೋರು ಯಾರು ಎಲ್ಲೋಗ್ಬೇಕು ಹೇಳಿ?
ಹ್ಞೂ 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 ಇದು ಯಾವ ಥರದ್ದು ಪೂಜೆ?
ಅದೇ ಥರ
ಒಂದು ಎಷ್ಟು ಸರಿ ಮಾಡಬೇಕಾಗಿ ಬರುತ್ತೆ? ಯಾವ ಥರ ಒಂದೇ ಸರಿಗೆ ಮಾಡೋದಾ ಇಲ್ಲ?
ಅಣ್ಣ ಇದು ಒಂದೇ ಸತಿ ಆಗಲ್ಲ.
ಹ್ಞೂ
ಒಂದು ಸತಿ ಅಲ್ಲಿರೋಂಥದ್ದು ಗಲೀಜೆಲ್ಲ ಕ್ಲೀನ್ ಮಾಡಬೇಕು, ನೆಗೆಟಿವ್ಗಳನ್ನ.
ಹ್ಞೂ ಹ್ಞೂ
ಅವ್ರ ಕಡೆಗೆ ಏನು ಮೋಹ ಆಗಿರ್ತಾರಲ್ಲ ಆ ಮೋಹ ಕಟ್ ಮಾಡಬೇಕು, ಅವ್ರಿಗೂ ಅವ್ರಿಗೂ ಇಷ್ಟ ಆಗ್ದಂಗೆ ಮಾಡಬೇಕು ಮೊದಲು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರ ಕಡೆಗೆ ಅಟ್ರಾಕ್ಷನ್ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ
ಮಾಡಿಕೊಟ್ಟಾಗ ರಿಸಲ್ಟ್ ಒಳ್ಳೆ ರಿಸಲ್ಟ್ ಬರುತ್ತೆ ಇದರಲ್ಲಿ.
ಸೊ ಈ ಆ ಜಾಗಕ್ಕೆ ನೀವು ಮಾಡೋ ಒಂದು ಪೂಜೆನೋ ಇನ್ನೊಂದು ಏನೋ ಒಂದು ಪ್ರಯೋಗ ಮಾಡ್ತೀರಾ, ಆ ಜಾಗಕ್ಕೆ ಇವ್ರು ಯಾರಾದರೂ ಬರಬೇಕಾ ಹೆಂಗೆ?
ಹಾಂ ಅಣ್ಣ ಇವ್ರು ಏನು ಬರೋದು ಅವಶ್ಯಕತೆ ಇರಲ್ಲ ಅಣ್ಣ.
ಹ್ಞೂ
ಇವರು ನಮಗೆ ಡೀಟೇಲ್ ಕಳಿಸಿದ್ರೆ ಸಾಕು. ಇವ್ರದ್ದು ನಕ್ಷತ್ರ, ಗೋತ್ರ, ಟೈಮಿಂಗ್ಸು, ಯಾವ ನಕ್ಷತ್ರ ಯಾವ ಲಗ್ನದಲ್ಲಿ ಹುಟ್ಟಿದ್ದಾರೆ, ಮತ್ತು ಮದುವೆ ಆಗೋ ಡೇಟು ಕೊಟ್ಟರು ನಡೀತದೆ.
ಹ್ಞೂ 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 ಹ್ಞೂ
ಆಮೇಲೆ ಇವ್ರ ಯಜಮಾನ್ರದ್ದು ಫುಲ್ ಡೀಟೇಲ್ ಬೇಕು, ಇವ್ರ ಅಪ್ಪ ಅಮ್ಮ ಹೆಸ್ರುಗಳು ಬೇಕು.
ಹ್ಞೂ ಹ್ಞೂ
ಇಂಥ ತಾಯಿ ಹೊಟ್ಟೆದು ಇಂಥ ಮಗನೇ ಹುಟ್ಟಿದ್ದಾನೆ ಅನ್ನೋ ಪ್ರೂಫ್ ಬಂದಾಗ ಇವ್ರದ್ದೇನು ಋಣಾನುಬಂಧ ಇರ್ತತಲ್ವ, ಆ ಋಣಾನುಬಂಧ ಇಕ್ಕೊಂಡು ನಾವು ಒಂದು ದೇವತೆ ಕರೆದು ಆ ದೇವತೆ ಕರೆಯಿಂದ ಕಾಮಾಕ್ಷಿ ದೇವಿ ಅಂತ ಬರ್ತಾರೆ ಅವರು.
ಹ್ಞೂ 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 ಹ್ಞೂ
ಕಾಮಾಕ್ಷಿ ದೇವಿ ನೀವು ಕೇಳಿರ್ಬೇಕಣ್ಣ, ಇದು ಅಸ್ಸಾಂ ಕಡೆ ಎಲ್ಲ ಮಾಡ್ತಾರೆ ಕಾಮಾಖ್ಯ ದೇವಿ.
ಹೌದು, ಇದೆ ಇದೆ ಕಾಮಾಖ್ಯ.
ಆ ತಾಯಿ ಕಡೆಯಿಂದ ಆಶೀರ್ವಾದ ಮಾಡಿಸಿ ಆ ಪವರ್ ಕಡೆಯಿಂದ ಇಕ್ಕೊಂಡು ನಾವು ಈ ಥರ ಕೆಲಸ ಮಾಡೋಂಥದ್ದು.
ಸೊ ಇವತ್ತು ರಿಸಲ್ಟ್ ಸಿಕ್ಕಿದೆ.
ಒಳ್ಳೆ ರಿಸಲ್ಟ್ ಬಂದಿದೆ ಅವರಿಗೆ.
ಸೊ
ಇನ್ನೂ ಒಂದು ಏಳೆಂಟು ಕೆಲಸ ಮಾಡಿದ್ದು, ಅವ್ರು ಯಾರೂ ಮಾತಾಡಲಿಲ್ಲ, ಇವರೊಬ್ಬರು ಈ ಥರ ಕಳಿಸಿದ್ದಾರೆ.
ಹಾಂ
ಎಲ್ಲ ಫ್ಯಾಮಿಲಿ ವಿಷಯ ಪಬ್ಲಿಕ್ ಆಗಬಾರ್ದು ಅನ್ನೋ ಮನೋಭಾವನೆ ಎಲ್ಲರಿಗೂ.
ಹ್ಞೂ ಸೊ ಇದು ಒಂದು ಗೌಪ್ಯವಾದ ವಿಚಾರಗಳು, ಯಾಕಂದರೆ ಪಬ್ಲಿಕ್ ಮಾಡೋ ಥರದ್ದಲ್ಲ, ಅವ್ರ ಕುಟುಂಬದ ರಹಸ್ಯ, ಅವ್ರ ಫ್ಯಾಮಿಲಿನ ಬಯಲಿಗೆ ಎಳ್ದಂಗೆ ಆಗುತ್ತೆ.
ಹ್ಞೂ ಹಾಂ ಹೌದು, ಅವರವರೇ ಈಚೆ ಕಡೆ
ಹಾಗಾಗಿ ಸೊ ಪ್ರೀತಿಯಿಂದ ಅವರೊಂದು ಗಿಫ್ಟ್ ಕೊಟ್ಟಿದ್ದರು, ಹಾಗಾಗಿ ಅದೊಂದು ಅವ್ರ ವಿಚಾರನೂ ನಾವು ಮಾತಾಡಿದ್ದೀವಿ. ಸೊ ಇದೊಂದು ಗಂಡ ಹೆಂಡತಿ ಮಧ್ಯೆ ಮತ್ತು ಯಾರೋ ಒಬ್ಬರು ಪ್ರವೇಶ ಆಗಿ ಆ ಕುಟುಂಬದಲ್ಲಿ ಏನೋ ಒಂದು ಬಿರುಕಾಗಿದ್ದರೆ ಅದನ್ನು ವಾಪಸ್ ಮತ್ತೆ ಸೇರಿಸೋ ಥರದ್ದೊಂದು ವಿಚಾರ, ಅದು ರಿಸಲ್ಟ್ ಸಿಕ್ಕಿದೆ. ಅವ್ರ ಕೃತಜ್ಞತೆಯಿಂದ ಒಂದು ಪ್ರೀತಿಯಿಂದ ಗಿಫ್ಟ್ಗಳು ಕೊಟ್ಟಿದ್ದಾರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಈ ಥರ ಯಾರಾದರೂ ಗಂಡ ಬೇರೆ ಸ್ತ್ರೀ ಸಹವಾಸ ಮಾಡ್ಕೊತ ಸೊ ಮನೆ ಕಡೆ ಗಮನ ಇಲ್ಲದೇ ಇದ್ದಾಗ ಅವರನ್ನು ವಾಪಸ್ಸು ಆ ಸ್ತ್ರೀಯಿಂದ ಮುಕ್ತಿ, ಅವರನ್ನು ಬಿಡುಗಡೆ ಮಾಡಿ ವಾಪಸ್ ಅವ್ರ ಮನೆ ಕಡೆ ಗಮನ ಬರಬೇಕು, ಆ ರೀತಿ ಮಾಡೋ ಒಂದು ಪ್ರಯೋಗದ ಪೂಜೆ. ಸೊ ಅದು sucsess naveen ಅವ್ರು ಮಾಡಿಕೊಟ್ಟು ಅದೊಂದು ರಿಸಲ್ಟ್ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಮತ್ತು ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.